ಸ್ವತಂತ್ರ ವೀರ. ನಮಗೆಲ್ಲ ನಾವೆಲ್ಲ ಓದುವಾಗ ನಮಗೆಲ್ಲ ಹಿಸ್ಟ್ರಿನ ತಿರುಚಿ ತಪ್ಪು ತಪ್ಪಾಗಿ ಓದಿಸಿದ್ದಾರೆ. ಇವರೆಲ್ಲ ಸೇರ್ಕೊಂಡು ಅದನ್ನ ನಿಜ ಏನು ಅನ್ನೋದು ಹೇಳ್ಕೊಡಕ್ ಬಂದಿದ್ದಾರೆ. ಅಂತಹ ಒಬ್ಬ ಉತ್ತಮ ಸಾಹಿತಿ ಕವಿ ಕ ವೆಂ ನಾಗರಾಜ್ ಅವರು. ಇವರು ಏನು ಸುಮ್ಮನೆ ಪರಿಚಯ ಮಾಡ್ಕೊಡಿ ಅಂದ ತಕ್ಷಣ ಅವ್ರು ಎಲ್ಲಿ ಓದಿದ್ರು, ಅಲ್ಲಿ ಓದಿದ್ರು, ಇಲ್ಲಿ ಓದಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ನನ್ನದೇ ಆದ ಶೈಲಿ ಹೋಗಿ ಓದ್ಬೇಕನ್ನಿಸ್ತು. ಇವ್ರ ತಾಯಿ ಹಾಸನಲ್ಲ, ಆ, ಇದು ಹಳೆಬೀಡಿನಲ್ಲಿ ಇವರಿಗೆ ಜನ್ಮ ಕೊಟ್ಟಿದ್ದು. ಓದಿದ್ದೆಲ್ಲ ಇವ್ರು ಚಿಕ್ಕಮಗಳೂರು, ಹಾಸನ, ಚಿತ್ರದುರ್ಗ, ಭದ್ರಾವತಿ. ಇದು ಓದಿದ ವಿಚಾರ. ಓದಿದ ವಿಚಾರಗಳೆಲ್ಲ ಎಲ್ಲಿ ಓದಿದ್ರು, ಎಲ್ಲಿ ಓದಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರು ಏನ್ ಮಾಡಿದ್ರು ಅನ್ನೋದು ಇಂಪಾರ್ಟೆಂಟ್. ಅವರು ಆ ಮೂಡ ಒಂದು ಇದು ಬರೆದಿದ್ದಾರೆ, ಯಾವುದು ಮೂಡ ಉವಾಚ ಅಂತೇಳಿ. ಆ ಪುಸ್ತಕದಲ್ಲಿ ಇವ್ರು ಬರ್ದಿರೋದು ಹೇಗಿದೆ ಅಂದ್ರೆ, ನನಗೆ ಒಂದ್ ಸ್ವಲ್ಪ ಸಣ್ಣ ಕನ್ಫ್ಯೂಷನ್ ಆಯ್ತು. ಇವರು ಡಿ ವಿ ಜಿ ಅವರ ಶೈಲಿ ಅಳವಡಿಸಿದಾರೋ ಅಥವಾ ಇದು ಸರ್ವಜ್ಞನ ಇದನ್ನ ಅಳವಡಿಸ್ಕೊಂಡಿದಾರೋ ಅಂತ ಗೊತ್ತಿಲ್ಲ. ಯಾಕಂದ್ರೆ ಸರ್ವಜ್ಞನ ತ್ರಿಪದಿಗಳಲ್ಲಿ ಆ ಮೂರು ಸಾಲಿನವು ತುಂಬಾ ಕ್ಲೀನ್ ಆಗಿ ಅರ್ಥ ಆಗಂತ ವಿಷಯ ವಿಚಾರಗಳಿರುತ್ತೆ. ಡಿ ವಿ ಜಿ ಅವ್ರದ್ದು ನಾಲ್ಕು ಸಾಲುಗಳು, ಆದ್ರೆ ಸ್ವಲ್ಪ ಆ ಹಳೆಗನ್ನಡ ಮಿಕ್ಸ್ ಆದ್ರಿಂದ ತಕ್ಷಣ ಓದಿಸ್ಕೊಂಡು ಹೋಗೋದಿಲ್ಲ, ಯಾಕಂದ್ರೆ ನಮ್ಗೆ ಅರ್ಥ ಆಗಲ್ಲ, ನಾವು ಅದು ಓದಿರೋದು. ಇವ್ರದ್ದು ಈಗ ಕೆಲವು ಓದ್ದೆ ಮೂಡ ಉವಾಚದಲ್ಲಿ ತುಂಬಾ ಸರಳವಾಗಿದ್ದಾವೆ. ನಾನ್ ಬೆಳಿಗ್ಗೆ ಸುಭಾಷಯ ಎಂದು ಹೇಳುವಾಗ ಒಂದು ಸುಭಾಷಿತ ನಮ್ಮ ಗ್ರೂಪ್ಗಳಲ್ಲಿ ಹಾಕೋದು, ಇವತ್ತು ಅವ್ರದೇ ಸುಭಾಷಯ ಹಾಕಿದೆ. ಶುಭವ ನೋಡದಿರ ಕಣ್ಣುಗಳು ಯಾತಕ್ಕೆ, ಶುಭವ ಕೇಳದಿರ ಕಿವಿಗಳು ಯಾತಕ್ಕೆ ಅಂದ್ರೆ ಅವೆಲ್ಲ ನೀವು ಕೇಳಿಲ್ಲ ಅಂದ್ರೆ ಕುರುಡು ಕಿವುಡ ಆಗ್ತೀಯ, ನೋಡಿಲ್ಲ ಅಂದ್ರೆ ಮೂಡ ಮೂಡ ಇದು ಕಿವುಡ ಆಗ್ತೀಯ, ಕುರುಡ ಆಗ್ತೀಯ, ಆಮೇಲೆ ನುಡಿಯದಿರೆ ಮೂಕ ಮೂಕ ಆಗ್ತೀಯ ಅಂತ. ಶುಭ ಅಂದ್ರೆ ಶುಭವನ್ನು ಒಳ್ಳೆಯದನ್ನ ನೀನ್ ನೋಡ್ಲಿಲ್ಲ ಅಂದ್ರೆ ನೀನ್ ಯಾತಕ್ಕೆ ಆ ಬದುಕಿದ್ಯಾ ಅನ್ನೋ ರೀತಿ ಹೇಳುತ್ತೆ. ಇದ್ದು ಇಲ್ಲದವನ ಇಲ್ಲದವನು ಮೂಢ ಅಂತ. ಇವೆಲ್ಲ ಇದ್ರೂ ಕೂಡ ಇಲ್ಲದಂತ ಮೂಢ ಅಂತ. ಹಾಗೆ ಮೂಢ ಅನ್ನೋದನ್ನ ಕೊನೆಗೆ ತಗೊಂಡು ಅದು ಮೂಢ ಹೂವಾಚ ಅಂತ ಮಾಡಿದ್ದಾರೆ. ಹಾಗೇನೆ ಇವರು ಮಂಕುತಿಮ್ಮ ಅಂತ ಅವ್ರಿಗೆ ಹಾಕೊಂಡು ಮಂಕುತಿಮ್ಮನ ಕಗ್ಗ ಮಾಡಿದ್ದಾರೆ. ಮರುಳ ಮುನಿಯ ಅವರೆಲ್ಲ ಅವರು ಅವರೆಲ್ಲ ದೊಡ್ಡ ದೊಡ್ಡ ಸಾಹಿತಿಗಳು ಯಾವತ್ತೂ ಸಾಯೋದಿಲ್ಲ, ಸತ್ಯ ಸಾಯಲ್ಲ ಅಂತಾರೆ. ಆಕ್ಚುಲಿ ಸಾಹಿತಿಗಳು ಸರ್ ಇವತ್ತು ಕೂಡ ಆ ಈ ಭೈರಪ್ಪ ಅವ್ರ ಬಗ್ಗೆ ನಾವು ಹೇಳುವಾಗ ಎಲ್ಲರೂ ಯಾಕೆ ಎದ್ದು ನಿಂತು ಅವ್ರಿಗೆ ಗೌರವ ಕೊಟ್ವಿ? ನಮ್ಮಲ್ಲಿ ಇರೋ ಸಾಕಷ್ಟು ಜನ ಎಲ್ಲರನ್ನು ಕೂಡ ನಮ್ಮನ್ನು ಓದ ಓದ್ಬೇಕು ಅನ್ನೋ ಒಂದು ಒಂದು ಹವ್ಯಾಸ ಬೆಳೆಸ್ತಾರೆ ಅವರು. ಸೊ ಹಾಗಾಗಿ ಇವರು ಕೂಡ ಸಾಕಷ್ಟು ಇದನ್ನ ರಚನೆಗಳನ್ನು ಮಾಡಿದ್ದಾರೆ. ಅದು ಅದರ ಜೊತೆಗೆ ಅವರು ಕವಿ ಮಂಥನದವರು. ಆ ಇದು ಕೆಳದಿ ಸಂಸ್ಥಾನದಲ್ಲಿ ಕವಿ ಮಂಥನದವರು. ಅವ್ರ ಪೂರ್ವಜರು ಅಲ್ಲಿ ಆಸ್ಥಾನ ಕವಿಗಳಾಗಿದ್ರು. ಅವರು ಅದೇ ಲೆಕ್ಕದಲ್ಲಿ ಒಂದು ಅವ್ರದೇ ಆದ ಒಂದು ಪತ್ರಿಕೆಗಳು ಕೂಡ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ.
ಸೂರ್ಯ ಗಾಯ Vishweshwar Gayatri ಅವರು ಕೈ ತೋರಿಸ್ತಿರುವಾಗ ನಮ್ಗೆ ಏನಾಗುತ್ತೆ, ಎಲ್ಲ ಕಟ್ಟಿದಂಗ ಆಗ್ಬಿಡುತ್ತೆ, ಹೇಳಕ್ಕಾಗಲ್ಲ.
ಕವಿಕಿರಣ.
ಹಾಗಾಗಿ ಅವ್ರಿಗೆ ಒಂದು ಸನ್ಮಾನ ಇಟ್ಕೊಂಡಿರೋದು. ಇಲ್ಲಿ ತನಕ ಸುಮಾರು ಜನ ಎಲ್ಲ ಮಾತಾಡಿದ್ರು, ಭೌತಿಕವಾಗಿ ಇಲ್ಲದೆ ಇರುವಂತ ಕವಿಗಳು ಅವ್ರ ಬಗ್ಗೆ ಎಲ್ಲ ಮಾತಾಡಿ, ಇರುವಂತ ಕವಿಗಳ ಬಗ್ಗೆ ಇವ್ರು ನಾವು ಎಲ್ಲರಿಗೂ ಇವರಿಗೆ ತಟ್ ತಮ್ಮೆಲ್ಲರ ಕರತಾಡನ ಕೊಟ್ಟು ಅವರಿಗೆ ಸನ್ಮಾನ ಮಾಡೋದು.
ನಾಲ್ಕು ಆಶಯ ನುಡಿಗಳನ್ನು ಹೇಳಬೇಕು ಅಂತೇಳಿ ಅವರು ಹೇಳಿದ್ದಾರೆ ಗಾಯತ್ರಿ. ಆಶಯ ನುಡಿ ಏನು ಹೇಳೋದು ಸ್ವಲ್ಪ ನನಗೆ ಗೊಂದಲ ಆಗ್ತಾ ಇದೆ. ಯಾಕೆಂದರೆ ಇಲ್ಲಿ ಈ ಕಾರ್ಯಕ್ರಮ ಸಂಘಟನೆ ಮಾಡ್ತಾ ಇರೋರು ಇರ್ಬೋದು ಅಥವಾ ಪ್ರೇಕ್ಷಕರಲ್ಲಿ ಅನೇಕ ಜನ ಬೇರೆ ಬೇರೆ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಂಥವ್ರು. ಸೊ ಹಾಗಾಗಿ ನಾನು ಎಷ್ಟರ ಮಟ್ಟಿಗೆ ಅವರಿಗೆ ಎದುರಿಗೆ ಆಶಯ ನುಡಿ ಆಡ್ಬೋದು ಅನ್ನೋದು ನನಗೆ ಸ್ವಲ್ಪ ಸಂದೇಹ ಇದೆ. ಏನೇ ಇರಲಿ, ಒಂದು ಕಾರ್ಯಕ್ರಮ ಅಂದಮೇಲೆ ನಾವು ಕೆಲವು ಸಂಪ್ರದಾಯವನ್ನು ಪಾಲನೆ ಮಾಡಲಿಕ್ಕೆ ಆ ನಿಟ್ಟಿನಲ್ಲಿ ಈಗ ನಾವು ಎಲ್ಲರೂ ಹೋದಾಗ ಟೇಬಲ್ ಮೇಲೆ ನೀರು ಇಟ್ಟಿರ್ತಾರೆ, ಅದರಲ್ಲಿ ಒಂದು ಅರ್ಧ ಲೋಟ ಇದೆ ಅಂತ ಇಟ್ಕೊಳ್ಳೋಣ. ನಮ್ಮ ನೀರು ಇಟ್ಟಿರ್ತಾರೆ, ಅರ್ಧ ಲೋಟ ನೀರಿದೆ ಹೇಳುವಂಥದ್ದು ಪಾಸಿಟಿವ್. ಇನ್ನು ಅರ್ಧ ಯಾಕೆ ತುಂಬಿಕೊಂಡಿಲ್ಲ ಅನ್ನುವಂಥದ್ದು ಎರಡು ಕೇಳ್ಬೋದಲ್ವಾ? ಅರ್ಧ ಲೋಟ ಮಾತ್ರ ಯಾಕಿದೆ, ಪೂರ್ತಿ ಇಡ್ಬೋದಿತ್ತು ಅನ್ನೋದು ಒಂದು, ಪೂರ್ತಿ ಇಡ್ಬೋದಿತ್ತು ಅನ್ನೋದು ಒಂದು ಪಾಯಿಂಟ್. ಆದರೆ ಅರ್ಧನಾದರೂ ಇದ್ದೇ ಹೇಳೋದು ಪಾಸಿಟಿವ್. ಅಂದರೆ ನಾನು ಯಾಕೆ ಉದಾಹರಣೆ ಕೊಟ್ಟೆ ಅಂತಂದರೆ, ಇವತ್ತು ನಾವೇನು ಹೇಳ್ತೀವಿ, ಸಾಮಾನ್ಯವಾಗಿ ಎಲ್ಲ ಕಡೆ ನಮಗೆ ಏನು ಕೇಳಿ ಬರ್ತದೆ, ಏನೋ ಕಾಲ ಕೆಟ್ಟೋಗಿದೆ, ಟೈಮು ಏನೋ ಸರಿ ಇಲ್ಲ, ಎಲ್ಲ ಕಡೆ ಏನೋ ಬೇರೆ ಬೇರೆ ತೊಂದರೆ ತೆಗೆದುಕೊಂಡು ಸಂಪ್ರದಾಯ ವಿಪ್ಲವ ಇತ್ಯಾದಿಗಳು.
ಸರಿ ಆಗ್ತಿದೆಯಾ ನೋಡಿ,
ನಿಜ, ಒಂದು ರೀತಿಯಲ್ಲಿ ನೋಡಿದರೆ
ಮಾಡಿಕೊಡು. ಸರಿ
ಈ ಒಂದು ವಾರದಲ್ಲಿ ಸತ್ಯಾಂಶ ಇಲ್ಲ ಅಂತ ನಾವು ಹೇಳೋದು ಕಷ್ಟ. ಯಾಕೆಂದರೆ ನಮಗೆ ದಿನನಿತ್ಯ ಜೀವನದಲ್ಲಿ ಅನುಭವಕ್ಕೆ ಬರುವಂಥ ಸಂಗತಿಗಳು.
ಸರಿ.
ಅದೇ ಹೊತ್ತಿನಲ್ಲಿ ಈ ಅರ್ಧ ಲೋಟ ನೀರು ತುಂಬಿಕೊಂಡಿರೋದು ನಾವು ನೋಡ್ಬೋದಲ್ಲ. ಅಂದರೆ ನಾವು ಸರಿಯಾಗಿ ನೋಡಿದರೆ ಅಥವಾ ಸರಿಯಾಗಿ ಹುಡುಕಿದರೆ ಸಮಾಜದಲ್ಲಿ, ದೇಶದಲ್ಲಿ ನಮಗೆ ಒಳ್ಳೆಯತನ ಕಾಣಲಿಕ್ಕೆ ಸಾಧ್ಯತೆ ಇದೆ. ಈ ನಮ್ಮದು ಪತ್ರಿಕೆಗಳ ವಿಷಯಕ್ಕೆ ಹೋದರೆ ಸ್ವಲ್ಪ ನಾವು ಇದನ್ನು ನೋಡೋ ರೀತಿ ಭಿನ್ನ. ಅಂದರೆ ಏನೋ ನೀವು ತಪ್ಪು ತಿಳ್ಕೊಬಾರ್ದು. ಯಾಕೆಂತಂದರೆ ನಾವು ಅರ್ಧ ಲೋಟ ನೀರು ಕಂಡ್ರೆ ಯಾಕೆ ಅರ್ಧ ಲೋಟ ಇಲ್ಲ ಅಂತಾನೆ ಕೇಳೋದು. ಯಾಕೆಂದ್ರೆ ಅದರ ಒಂದು ಅದು ಒಂದು ಸಂಕೇತ. ಅಂದರೆ ಪ್ರಶ್ನೆ ಕೇಳುವಂಥದ್ದು ಅಂತ, ಪ್ರೋಬ್ ಮಾಡುವಂಥದ್ದು. ಅರ್ಧ ಇದೆ ನೀರು, ಯಾಕೆ ಪೂರ್ತಿ ಇಲ್ಲ ಅಂದ್ರೆ ಬೇರೆ ಬೇರೆ ರೀಸನ್ಗಳು ಸಿಗ್ಬೋದು, ನೀರಿನ ಕೊರತೆನೋ ಮತ್ತೇನೋ ಮತ್ತೊಂದು. ಅಂದರೆ ಪತ್ರಿಕೋದ್ಯಮ ಮಾಡುವಂಥದ್ದು ಪ್ರೋಬಿಂಗ್, ಅಂದರೆ ಪ್ರಶ್ನೆಗಳ ಮೂಲಕ ಉತ್ತರ ಕಂಡುಕೊಂಡು ಅದನ್ನು ಓದುಗರಿಗೆ ಕೊಡುವಂಥದ್ದು. ಆ ಲೆಕ್ಕದಲ್ಲಿ ನೋಡಿದರೆ ಕೆಲವು ಜನ ಹೇಳ್ತಾರೆ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಬರೇ ಏನೋ ನೆಗೆಟಿವ್ ನ್ಯೂಸ್. ನಾನು ಹೇಳ್ತೇನೆ ಈಗ ಅರ್ಧ ಲೋಟ ನೀರು ಏನು ಒಳ್ಳೆಯದೇ ಇಲ್ವಾ ಹಾಗಿದ್ರೆ? ಪತ್ರಿಕೋದ್ಯಮದಲ್ಲಿ ಒಂದು ಮಾತಿದೆ, bad news is good news ಅಂತ. ಅಂದರೆ ನಿಜ ಅರ್ಥದಲ್ಲ, ಅದನ್ನು ಯಾಕೆ ಆ ರೀತಿ ಒಂದು ಪದ ಬಳಕೆ ಬಂದಿದೆ ಅಂತಂದರೆ, ಈಗ ನೋಡಿ, ಈಗ ಮೊನ್ನೆ ಹಿಮಾಚಲ್ ಪ್ರದೇಶದಲ್ಲಿ ಭೂಕುಸಿತ ಆಯಿತು, ಒಂದು ಬಸ್ ಮೇಲೆ ಇದಿತ್ತು, ಇದೆಲ್ಲ ಕರ್ನಾಟಕದಲ್ಲಿ ಆಕ್ಸಿಡೆಂಟ್ ಆಯಿತು, ಮತ್ತೆಲ್ಲೋ ಪ್ರಕೃತಿ ದುರಂತ ಆಯಿತು, ಅಲ್ಲೆಲ್ಲ ವಿಮಾನ ಅಪಘಾತ ಆಯಿತು, ನೂರಾರು ಜನ ತೀರ್ಕೊಂಡ್ರು. ಈ ರೀತಿಯ ಸಂಗತಿಗಳನ್ನು ಒಂದು ಮಾಧ್ಯಮ ಕೊಡಲೇಬೇಕಾಗುತ್ತೆ. ಯಾಕೆಂದ್ರೆ ಇದು ಮಾಹಿತಿ. ಈಗ ಅಲ್ಲಿ ಕೆಟ್ಟ ಸುದ್ದಿ ಅಂತ ನಾವು ಅದನ್ನು ಹೆಚ್ಚಿಗೆ ಕೊಡೋದು ಆ ಥರ ಅರ್ಥ ಅಲ್ಲ, ಅಂದರೆ ಅದರ ಗ್ರಾವಿಟಿ ಏನಿದೆ. ಈಗ ಭೂಕಂಪ ಆಗಿ ದುರದೃಷ್ಟವಶಾತ್ ನೂರಾರು ಜನ ತೀರ್ಕೊಡ್ತಾರೆ, ನಾವು ಅದನ್ನು ಸುದ್ದಿಯನ್ನು ಕೊಡಬೇಕು, ಯಾಕಾಯಿತು, ಏನಾಯಿತು, ಅಲ್ಲಿ ಅನ್ನೋರ ಪರಿಸ್ಥಿತಿ ಏನಿತ್ತು, ಈ ರೀತಿಯ ಸಂಗತಿಗಳನ್ನು ನಾವು ಕೊಡಲೇಬೇಕಾಗುತ್ತೆ. ಹಾಗಾಗಿ ಏನಾಗಿದೆ, ಜನಕ್ಕೆ ಒಂದು ಸಾಮಾನ್ಯವಾಗಿ ಇದೆಲ್ಲ ನೆಗೆಟಿವ್ ನ್ಯೂಸ್, ಆ ಥರ ಏನಿಲ್ಲ, ಪಾಸಿಟಿವ್ ನ್ಯೂಸನ್ನು ನಾವು ಕೊಡ್ತಾನೇ ಇರ್ತೀವಿ. ಆದರೆ ಮಾಹಿತಿ ಕೊಡೋದು ಮಾಧ್ಯಮದ ಜವಾಬ್ದಾರಿ ಆಗಿರೋದ್ರಿಂದ ಸಹಜವಾಗಿ ಇದೆಲ್ಲ ಬರ್ತಾ ಇದೆ. ನಾನು ಹೇಳಿದಾಗೆ ಒಳ್ಳೆಯತನವನ್ನು ಹುಡುಕುವಂತಹ ಒಂದು ದೃಷ್ಟಿ ಇದ್ದರೆ ನಮಗೆ ಸೃಷ್ಟಿ ಬೇರೆ ರೀತಿಯಲ್ಲಿ ಕಾಣ್ತಾ ಹೋಗುತ್ತೆ. ಈಗ ಇವತ್ತಿನ ಕಾರ್ಯಕ್ರಮ ನಾನು ಸುಮ್ಮನೆ ಗಮನಿಸ್ತಾ ಇದ್ದೆ. ಈಗ ಇವರು Vishweshwar Gayatri ಇರ್ಬೋದು ಅಥವಾ ಅವರ ಜೊತೆಗಾರರಿರ್ಬೋದು, ಈ ಕ ವೆಂ ನಾಗರಾಜ್ ಇರ್ಬೋದು, ಇವರೆಲ್ಲ ಅಂದರೆ ನಿರಂತರವಾದಂಥ ಚಲನಶೀಲತೆ. ಕೆಲ ಜನ ಏನಾಗುತ್ತೆ, ರಿಟೈರ್ಮೆಂಟ್ ಆದ ನಂತರದಲ್ಲಿ ತುಂಬ ಒಂಥರ ವಿಷಾದವಾದಂತಹ ಒಂದು ಭಾವನೆಗೆ ಹೋಗ್ಬಿಡ್ತಾರೆ. ಅಂದರೆ ಇಷ್ಟು ದಿವಸ ತನಕ ಫುಲ್ಲು ಎಂಗೇಜ್ ಹಾಕೊಂಡು ಸಡನ್ ಆಗಿ ಮರುದಿವಸದಿಂದ ಇಲ್ಲ ಆಗೋದು ಸ್ವಲ್ಪ ಸಹಜವಾಗಿ ಯಾರಿಗಾರು ಆಗುತ್ತೆ. ಬಟ್ ಅದನ್ನು ಹೋಗಲಾಡಿಸಲಿಕ್ಕೆ ದಾರಿಗಳಿದ್ದಾವೆ. ಅದು ಹೇಗೆ ಅನ್ನೋದನ್ನ ಇವರೆಲ್ಲ ಒಂದು ನಿದರ್ಶನ ನಮಗೆ. ಸೊ ಯುವಜನರು ಕೂಡ ಈಗ ಎಲ್ಲರೂ ಒಂದಲ್ಲ ಒಂದು ದಿವಸ ರಿಟೈರ್ಮೆಂಟ್ ಆಗಲೇಬೇಕು. ಇವತ್ತು ಕೆಲಸ ಒಂದು ಹಂತಕ್ಕೆ ಸ್ಟಾಪ್ ಆಗುತ್ತೆ, ನಂತರ ಬೇರೆ ರೀತಿಯ ಜೀವನಕ್ಕೆ ಅವರು ಬರ್ತಾರೆ. ಯಾವ ರೀತಿ ಮಾಡ್ಬೋದು ಹೇಳೋಕ್ಕೆ ನನಗೆ ಇವರು ಕೆಲವು ಇಲ್ಲಿ ನನಗೆ ಉದಾಹರಣೆಗಳು ಕಂಡು ಬಂದರು. ಹಾಗಾಗಿ ನಾನು ಇದನ್ನು ಉಲ್ಲೇಖ ಮಾಡಬೇಕಾಯ್ತು. ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರ ಹೆಸರನ್ನು ನೀವೆಲ್ಲ ಬಹುತೇಕ ಎಲ್ಲರೂ ಕೇಳಿದ್ದೀರಿ. We are L ಸಮೂಹ ಸಂಸ್ಥೆಯಿಂದ ಒಂದು ದೊಡ್ಡ ಸಾರಿಗೆ ಸಾಮ್ರಾಜ್ಯವನ್ನು ಅವರು ಕಟ್ಟಿ ಬೆಳೆಸಿದರು. ಆದರೆ ಅದು ಒಂದೇ ವರ್ಷದಲ್ಲಿ ಅಥವಾ ಎರಡು ವರ್ಷದಲ್ಲಿ ಆದಂತಹ ಸಾಧನೆ ಅಲ್ಲ. ಕೇವಲ ಒಂದು ಟ್ರಕ್ನಲ್ಲಿ ಶುರುವಾದಂತಹ ಅವರ ಒಂದು ಜೀವನಯಾನ ಇವತ್ತು ಆರು ಸಾವಿರಕ್ಕೂ ಅಧಿಕ ಟ್ರಕ್ಗಳನ್ನು ಜೊತೆಗೆ ಅದು ನಿರಂತರವಾಗಿ ಮುಂದುವರ್ತಾ ಇದೆ. ಅಂದರೆ ಯಾಕೆ ನಾನು ಇಲ್ಲಿ ಅವರ ಉದಾಹರಣೆ ಕೊಟ್ಟೆ ಅಂತಂದ್ರೆ, ನಿರಂತರವಾದಂತಹ ಚಲನಶೀಲತೆಗೆ ಅವರು ನಮಗೆ ಒಂದು ಅತ್ಯುತ್ತಮವಾದಂಥ ರೋಲ್ ಮಾಡೆಲ್. ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ಮನುಷ್ಯ ಕೆಲಸ ಮಾಡ್ತಾನೇ ಇರಬೇಕು ಅಂತ. ಅವರು ಇವತ್ತಿಗೂ ಸತತವಾದಂತಹ ಪ್ರಯಾಣ, ಸಭೆಗಳು, ಮತ್ತೊಂದು ಮಗದೊಂದು, ನಿಮ್ಗೆ ಗೊತ್ತಿದೆ ಅಷ್ಟು ದೊಡ್ಡ ಸಾಮ್ರಾಜ್ಯವನ್ನು ನಡೆಸಬೇಕಾದ್ರೆ ಎಷ್ಟು ಪರಿಶ್ರಮ ಇರುತ್ತೆ ಅಂತ. ಅಂದರೆ ಈ ವಯಸ್ಸಿನಲ್ಲಿ ಕೂಡ ಅವರು ಒಂದು ದಿನವೂ ರೆಸ್ಟ್ ತಗೊಳ್ಳದೆ, ರಜಾ ತಗೊಳ್ಕೊಂಡು ನಿರಂತರವಾಗಿ ಕೆಲಸ ಮಾಡ್ತಾ ಇರುವಂಥದ್ದು. ಈ ನಿರಂತರವಾದಂತಹ ಪರಿಶ್ರಮ ಮತ್ತು ಚಲನಶೀಲತೆಯನ್ನು ಹೇಳಲಿಕ್ಕಾಗಿ ನಾನು ಅವರ ಉದಾಹರಣೆಯನ್ನು ನಾನು ಇಲ್ಲಿ ತಗೊಳ್ಬೇಕಾಯ್ತು. ಹಾಗಾಗಿ ನಾವೆಲ್ಲರೂ ವಿಶೇಷವಾಗಿ ನಿವೃತ್ತಿ ಆದವರು ಮತ್ತೆ ಯುವಜನರು ಕೂಡ ನಾವು ಈ ಒಂದು ಕ್ರಿಯಾಶೀಲ ವ್ಯಕ್ತಿಗಳಿಂದ ಕಲಿಯುವಂಥದ್ದು ಬಹಳ ಇರ್ತದೆ ಜೀವನದಲ್ಲಿ. ಅಂದರೆ ನಮ್ಮ ಜೀವನವನ್ನು ಹೇಗೆ ನಾವು ಸಾರ್ಥಕ ಮಾಡ್ಕೋಬೋದು, ಎಲ್ಲಿ ಅರ್ಥವಂತಿಕೆಯನ್ನು ತಂದ್ಕೊಳ್ಬೋದು, ಈ ನಿಟ್ಟಿನಲ್ಲಿ ನಮಗೆ ಹಂಗೆ ನಾವು ಸೂಕ್ಷ್ಮ ಗಮನಿಸಿದ್ರೆ ನಮಗೆ ಪ್ರಾಣಿ ಪಕ್ಷಿ ಕೂಡ ನಮಗೆ ಮಾಡೆಲ್ ಆಗ್ತವೆ. ಪ್ರಾಣಿ ಪಕ್ಷಿ ಕೂಡ ನಮಗೆ ಮಾಡೆಲೇ. ನಿಮ್ಗೆಲ್ಲರಿಗೂ ಗೊತ್ತಿದೆ ಇರುವೆ ಹೇಗೆ ಎಷ್ಟು ಆಕ್ಟಿವ್ ಆಗಿರುತ್ತೆ ಯಾವಾಗಲೂ ಅಂತ. ಒಂದು ಇಷ್ಟು ಸಣ್ಣ ಕಣ್ಣಿಗೆ ಕಾಣಲ್ಲ, ಇಷ್ಟು ಇಲ್ಲಿ ಹೋಗ್ತಾ ಇದ್ರೆ ನಮಗೆ ಇದನ್ನ ಹಾಕಿ ಹುಡುಕ್ಬೇಕು ಅದನ್ನು. ಆದರೆ ಅದರ ಆ ನಿರಂತರತೆ ಇದೆಯಲ್ಲ, ಚಲನಶೀಲತೆ, ಅದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ ಒಂದು ಆದರ್ಶ. ನಾವಿಲ್ಲಿ ಗಿಡದ ಮೇಲೆ ಒಂದು ಹಕ್ಕಿ ಪಕ್ಷಿ ಕುತ್ಕೊಂಡಿರುತ್ತೆ, ಅದು ಸ್ಟ್ಯಾಗ್ನೆಂಟ್ ಆಗಿ ಕುತ್ಕೊಂಡಿರಲ್ಲ ಅಲ್ವಾ? ಅದು ಕೊಕ್ಕಲ್ಲಾಡ್ಸೋದು, ಮೈಯಲ್ಲಾಡ್ಸೋದು ಅಂದರೆ ಅದು ಒಂದು ಚಲನಶೀಲತೆ. ಅದು ಸುಮ್ಮನೆ ಕುತ್ಕೊಂಡಿರೋದು ಬಹುಶಃ ಯಾರು ನೋಡಿರ್ಲಿಕ್ಕಿಲ್ಲ. ಅಂದರೆ ನಮಗೆ ಜೀವನದಲ್ಲಿ ಕಲಿಯುವಂಥ ಮನಸ್ಸಿದ್ರೆ ನಮಗೆ ಪ್ರಕೃತಿಯಲ್ಲೂ ಪಾಠ ಇದೆ, ನಮ್ಮ ಎದುರಿಗೆ ಈ ರೀತಿ ನಿಮ್ಮಂತಹ ವ್ಯಕ್ತಿತ್ವಗಳಲ್ಲಿ ಪಾಠ ಇದೆ. ಈಗ ನಾಗರಾಜ್ ಅವ್ರ ಬಗ್ಗೆ ಪರಿಚಯ ಮಾಡ್ತಾ ಇದ್ರು, ಅವರ ಬಗ್ಗೆ ಅವರೇ ಒಂದು ಪುಸ್ತಕ ಬರೆದಿದ್ದಾರೆ.
ತುರ್ತು ಪರಿಸ್ಥಿತಿ ಅವಧಿಯಲ್ಲಿ ಏನಾಯಿತು, ಆ ಸಂದರ್ಭದ ಘಟಾನುಘಟನೆಗಳು, ಮತ್ತು ಸರ್ಕಾರಿ ಅಧಿಕಾರಿಯಾಗಿ ಅವರ ಜೀವನದ ಅನುಭವಗಳು, ಇವನ್ನೆಲ್ಲ ಅವರು ಆ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಅಂದರೆ ಈ ರೀತಿಯ ವ್ಯಕ್ತಿಗಳು ಮತ್ತೆ ಅವರು ನಿವೃತ್ತಿ ಆದ ನಂತರ, ಅಂದ್ರೆ ಅವರು ಅಂದ್ರೆ ಬೇರೆ ಉದ್ದೇಶಕ್ಕಾಗಿ, ಅಂದ್ರೆ ಸಾಮಾಜಿಕ ಕೆಲಸಕ್ಕಾಗಿ ತಾನು ಸ್ವಯಂ ನಿವೃತ್ತಿ ತೆಗೆದುಕೊಂಡಂತ ಉಲ್ಲೇಖ ಮಾಡಿದೆ. ನನಗೆ ಅವ್ರ ಪರಿಚಯ ಇಲ್ಲ, ಬಟ್ ಪುಸ್ತಕದ ಒಂದು ಕಡೆ ಬರುತ್ತೆ. ಹಾಗೆ ನಾವು ಈ ನಿರಂತರತೆ, ಚಲನಶೀಲತೆ ಮತ್ತು ಸಾರ್ಥಕ್ಯದ ಭಾವಗಳನ್ನು ಅನುಭವಿಸಬೇಕಾದ್ರೆ ಈ ರೀತಿಯ ಕೆಲವು ಮಾನದಂಡಗಳನ್ನು ಅಥವಾ ನಿದರ್ಶನಗಳನ್ನು ನಾವು ಗಮನಿಸಿದರೆ ಬಹುಶಃ ನಮ್ಮ ಜೀವನಕ್ಕೆ ಒಂದು ಒಂದು ಮಾಡೆಲ್ ಸಿಗುತ್ತೆ ಹೇಳುವಂಥದ್ದು ನನ್ನ ಭಾವನೆ. ಈ ಒಂದು ಸಂಘಟನೆ ಏನಿದೆ, ಇವರ ಕೆಲಸ ಕಾರ್ಯಗಳು, ಅವ್ರು ಹೇಳಿದ್ರು, ಅವರು ಅಂದರೆ ಈಗ ಇವತ್ತಿನ ಕಾರ್ಯಕ್ರಮ ಇನ್ನೊಂದ್ಸಲ ಸಿರಿಸಿದಾಗಲೂ ಮಾಡಿರ್ತಾರೆ, ತಿಂಗಳಿಗೆ ಏನೋ ಒಂದು, ಅಂದ್ರೆ ನಿರಂತರವಾಗಿ ಚಟುವಟಿಕೆ. ಈ ಒಂದು ಕಾರ್ಯಕ್ರಮ ಮಾಡೋದ್ರೆ ಇವತ್ತು ಒಂದೇ ದಿವಸದಾಗಿಲ್ಲ, ಇದಕ್ಕೆ ಪೂರ್ವ ತಯಾರಿ ಬೇಕಾಗುತ್ತೆ. ಇವತ್ತಿನ ಕಾರ್ಯಕ್ರಮ ನನಗೆ ಒಂದು ಹತ್ತು ಹನ್ನೆರಡು ವೈವಿಧ್ಯಗಳನ್ನು ಅದ್ರಲ್ಲಿ ಇಟ್ಟಿದ್ದಾರೆ ಅವರು. ಅಂದ್ರೆ ಆ ರೀತಿ ಎಲ್ಲ ವ್ಯಕ್ತಿಗಳು ಬಂದು ಅಲ್ಲಿ ಚಟುವಟಿಕೆ ನಡೆಸಿರುವಂಥದ್ದು. ಸೊ ಇಂಥ ಸಂಘಟನೆಗಳು, ವ್ಯಕ್ತಿಗಳು ಹೆಚ್ಚೆಚ್ಚಾಗಲಿ, ಅದರಿಂದ ಸಮಾಜಕ್ಕೂ ಕೂಡ ಒಂದು ಒಳ್ಳೆಯ ಸಂದೇಶ, ರಚನಾತ್ಮಕವಾದಂತಹ ಒಂದು ಕೊಡುಗೆ ನಿರಂತರವಾಗಿ ಸಿಗಲಿ ಅನ್ನುವಂತಹ ಒಂದು ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ನನ್ನನ್ನು ಕರೆದಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ನಮಸ್ಕಾರ.
ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಸಜ್ಜನರು, ಇಂದು Vishweshwar Gayatri ಅವರಿಗೆ ಕೃತಜ್ಞತೆಯನ್ನು ಹೇಳ್ತೇನೆ. ಅವರು ಕಳೆದ ಎಂಟು ಹತ್ತು ವರ್ಷಗಳಿಂದ ಸತತವಾಗಿ, ನಾಗರಾಜ್ ಇಳೆಗುಂಡಿ ಅವರು ಹೇಳಿದ ಹಾಗೆ ಒಂದು ಸಾತತ್ಯತೆ ಮತ್ತು ಬದ್ಧತೆ, ಅವರ ಬದ್ಧತೆ ಎಷ್ಟಿದೆ ಅನ್ನೋ ಒಂದು ಕಾರ್ಯಕ್ರಮದ ಬಗ್ಗೆ ನಮ್ಗೆ ಇವತ್ತು ಸಹ ಪ್ರತ್ಯಕ್ಷವಾಗಿ ನಮಗೆ ಅನುಭವ ಆಗಿದೆ. ಸುಮಾರು ಒಂದು ಹತ್ತು ಹನ್ನೆರಡು ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಅವರು ಜೋಡಿಸ್ಕೊಂಡಿದ್ದಾರೆ. ಆ ಕಾರ್ಯಕ್ರಮ ಜೋಡಿಸ್ಕೊಂಡಾಗ ಇದು ಸಂಬಂಧಪಟ್ಟವರು ಇಲ್ಲದೇ ಇದ್ರೂ ಸಹ ಆ ಕಾರ್ಯಕ್ರಮ ನಡೀಬೇಕು, ನಡೆಸಬೇಕು ಅನ್ನೋ ಬದ್ಧತೆಯಿಂದ ಆ ಕಾರ್ಯಕ್ರಮಗಳನ್ನು ಅವರ ಬದಲಿಯಾಗಿ ಅವರೇ ಒಂದು ನಿಂತು ನಿರ್ವಹಿಸಿದ್ದಾರೆ. ಅವ್ರು ಹೇಳಿದಾಗೆ ಅವರ ಏಕಪಾತ್ರಾಭಿನಯ ಮತ್ತು ಭರತನಾಟ್ಯ ಅವರೇ ಮಾಡಿದ್ದಾರೆ. ಅದು ನಿಜವಾಗ್ಲೂ ಭರತನಾಟ್ಯ ಮಾಡ್ತಿದ್ದಾರೆ, ಭರತನಾಟ್ಯ ಬದಲಿಯಾಗಿ ಏನ್ ಮಾಡ್ತಾರೆ ಇನ್ನೂ ಗೊತ್ತಿಲ್ಲ, ಅವರೇ ಭರತನಾಟ್ಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದು ನಾನು ತಮಾಷೆಗೆ ಹೇಳಿದ ಷರತ್ತು. ಅಂದ್ರೆ ಅವರ ಸಾಧ್ಯತೆ ಬದ್ಧತೆ ಬಗ್ಗೆ ಎರಡು ಮಾತಿಲ್ಲ. ಕಳೆದ ಎಂಟು ಹತ್ತು ವರ್ಷಗಳಿಂದ ಪ್ರತಿ ಎರಡನೇ ಶನಿವಾರ, ಪ್ರತಿ ತಿಂಗಳ ಎರಡನೇ ಶನಿವಾರ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಸತತವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಅವರ ಒಂದು ಸಾಧನೆ ನಿಜವಾಗ್ಲೂ ಅವರ ಒಂದು ಸನ್ಮಾನಕ್ಕೆ ಅರ್ಹವಾದಂತಹ ಕಾರ್ಯಕ್ರಮ. ಅವ-, ಅವರನ್ನ ಸನ್ಮಾನಿಸುವಂತ ಕಾರ್ಯಕ್ರಮ ಕಾರ್ಯಕ್ರಮವೂ ಸಹ ಒಂದ್ಸಲಿ ಉಳಿದ ಶ್ರೋತೃಗಳು ಸೇರಿ ಜೋಡಿಸುವಂತ ಅಗತ್ಯ ಅಂತ ನನಗಂತೂ ಅನಿಸ್ತಾ ಇದೆ.
ಇವತ್ತಿನ ಕಾರ್ಯಕ್ರಮದಲ್ಲಿ ನನಗೆ ಸನ್ಮಾನವನ್ನು ಏರ್ಪಡಿಸಿದ್ದಕ್ಕೆ ಶ್ರೀ Vishweshwar Gayatri ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ನಾವು ಇತಿಹಾಸದಿಂದ ಪಾಠ ಕಲಿಬೇಕಾಗ್ತದೆ. ಇತಿಹಾಸದಿಂದ ಯಾವ ಈ ಸ್ಥಳೀಯ ಇತಿಹಾಸ ಯಾರಿಗೆ ಗೊತ್ತಿರೋದಿಲ್ಲ ಮತ್ತು ಇತಿಹಾಸದಿಂದ ಯಾರು ಪಾಠ ಕಲಿಯೋದಿಲ್ಲ ಅಂತ ಒಂದು ಜನಾಂಗ ಏಳಿಗೆ ಇಲ್ಲ. ಅದರ ಅನುಭವ ಸಾಕಷ್ಟು ಶತಮಾನಗಳಿಂದ ನಮ್ಗೆ ಆಗ್ತಾ ಇದ್ರು ಸಹ ಇನ್ನೂ ಸಹ ಅದೇ ಉಳಿದಿದೆ, ಇತಿಹಾಸದಿಂದ ನಾವು ಯಾವುದು ಪಾಠ ಕಲಿತಾ ಇಲ್ಲ ಅಂತ. ನನ್ನ ಪರಿಚಯ ಮಾಡ್ಕೊಳ್ಬೇಕಾದ್ರೆ ಮಿತ್ರರು ಧೊಂಡಿಯಾವಾಗಿನ ಪ್ರಸ್ತಾಪ ಮಾಡಿದರು. ಧೊಂಡಿಯಾವಾಗಿನ ಹೆಸರು ಎಷ್ಟು ಜನಕ್ಕೆ ಗೊತ್ತಿದೆ? ಬಹುತೇಕರಿಗೆ ಗೊತ್ತಿಲ್ಲ. ಕರ್ನಾಟಕದ ಅಗ್ರಗಣ್ಯ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಅವನ ಹೆಸರು ಅದ್ವಿತೀಯವಾಗಿ ನಿಲ್ಲುತ್ತೆ. ಬ್ರಿಟಿಷರಿಗೆ ಸತತವಾಗಿ ಒಂದೂವರೆ ವರ್ಷಗಳ ಕಾಲ ಗೆರಿಲ್ಲಾ ಮಾದರಿ ಯುದ್ಧದಿಂದ ಅವ್ರನ್ನ ಬಸವಳಿಸಿದಂತ ಒಬ್ಬ ವ್ಯಕ್ತಿ ಇದ್ದಿದ್ದೇ ಅದು ದೊಂಡಿಯವಾಗ ಚನ್ನಗಿರಿಯವರು. ಅಂತ ವ್ಯಕ್ತಿಯ ಅಂತ ಒಂದು ಖಡ್ಗ ಬ್ರಿಟಿಷರಿಂದ ಹೋರಾಟ ಮಾಡಬೇಕಾದ್ರೆ ತಪ್ಪಿಸ್ಕೊಳ್ಳಿ ಕುಮ ತುಂಬ ಹರಿತಿದ್ದಂಥ ಕುಮದ್ವತಿ ನದಿಗೆ ಹಾರಿ ತಪ್ಪಿಸ್ಕೊಂಡಿದ್ದಕ್ಕೆ ಆ ಸುಳಿ ಬರ್ತಿದ್ದಂಥ ಜಾಗದಲ್ಲಿ ಹಾರಿ ತಪ್ಪಿಸ್ಕೊಳ್ತಾನೆ ಒಂದು ಸಂದರ್ಭದಲ್ಲಿ. ಮತ್ತೆ ಅದನ್ನ ಜೀವ ಉಳಿಸಿದಕ್ಕೋಸ್ಕರ ಆಂಜನೇಯನಿಗೆ ಸ್ಮಾರಕವಾಗಿ ಅವರ ನೆನಪಿಗೆ ಅವರ ಶರಣಾಗತನಾಗಿ ಶಿಕಾರಿಪುರದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಖಡ್ಗವನ್ನು ಸಮರ್ಪಣೆ ಮಾಡ್ತಾರೆ. ಆ ಇನ್ನೂರ ಇಪ್ಪತ್ತೈದು ವರ್ಷಗಳಿಗಿಂತ ಹಳೆಯದಾದ ಖಡ್ಗ ಇನ್ನೂ ಶಿಕಾರಿಪುರದ ಆಂಜನೇಯ ಸ್ವಾಮಿ ದೇವಸ್ಥಾನ, ಹುಚ್ಚರಾಯ ಸ್ವಾಮಿ ಅಂತ ಕರೀತಾರೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಈಗಲೂ ಸಹ ಇದೆ. ಅಲ್ಲಿ ನಾನು ತಹಶೀಲ್ದಾರ್ ಆಗಿ ಕಾರ್ಯ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಶಿಕಾರಿಪುರದಲ್ಲಿ ಪ್ರತಿ ವರ್ಷ ವಿಜಯದಶಮಿ ದಿವಸ ಬನ್ನಿ ಕಡಿಯಕ್ಕೋಸ್ಕರ ಆ ಖಡ್ಗವನ್ನ ಉಪಯೋಗಿಸ್ತಾರೆ. ಖಡ್ಗ ಕೊಡ್ಬೇಕಾದ್ರೆ ದೊಂಡ್ಯವಾಗಿನ ಖಡ್ಗ ಅಂತೇಳಿ ನಾನು ಹೇಳಿದ ಹೆಚ್ಚು ಜನಕ್ಕೆ ದೊಂಡ್ಯವಾಗಿನ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ ಅಂತೇಳಿ ಸ್ವತಃ ನನಗೆ ಗೊತ್ತಿರಲಿಲ್ಲ. ಇದು ದೊಂಡ್ಯವಾಗಿನ ಖಡ್ಗ ಅಂತ ಹೇಳಿದ್ರು. ಬ್ರಿಟಿಷರು ತಪ್ಪಿಸ್ಕೊಂಡು ಇಲ್ಲಿ ಆಂಜನೇಯ ಸ್ವಾಮಿಗೆ ಇದನ್ನ ಶರಣಾಗತನಾಗಿ ಒಪ್ಪಿಸಿದ ಖಡ್ಗ ಅಂದ್ರೆ ಇದಾದ್ರೆ ನೀವು ಬನ್ನಿ ಕಡಿತಾ ಇದ್ದೀರಿ ಅಂತೇಳಿ ನನಗೆ ತಿಳಿಸಿದ್ರು. ಆಗ ನನಗೆ ದೊಂಡಿಯವಾಗಿಗೆ ಆಸಕ್ತಿ ಬಂತು. ಆ ದೊಂಡಿಯವಾಗಿನ ವಿಚಾರಗಳನ್ನ, ಏನು ಇರುವಂತಹ ಮಾಹಿತಿಗಳನ್ನ, ದಾಖಲೆಗಳನ್ನ ಸಂಗ್ರಹ ಮಾಡಲಿಕ್ಕೆ ಶುರು ಮಾಡಿದೆ. ಸುಮಾರು ಐದು ವರ್ಷಗಳ ಕಾಲ ದೊಂಡಿಯವಾಗ ಎಲ್ಲೆಲ್ಲಿ ಓಡಾಡಿದ, ಎಲ್ಲೆಲ್ಲಿ ಹೋರಾಟ ಮಾಡಿದ, ಎಲ್ಲೆಲ್ಲಿ ಇದು ಮಾಡಿದ, ಅವನು ಸೈನ್ಯ ಕಟ್ಟಿದ ಜಾಗ, ಬ್ರಿಟಿಷರಿಗೆ ಇದು ಮಾಡಿದ ಜಾಗ, ಮತ್ತೆ ಕೊನೆಯಲ್ಲಿ ಅವನ ಅಂತ್ಯ ಅಂತ್ಯ ಅಂತಿಮ ಯುದ್ಧ ನಡೆದಂಥ ಜಾಗ, ಅವನ ಕೊನೆ ಕೊನೆ ಬಲಿದಾನ ಮಾಡಿದಂಥ ಜಾಗ, ಇಂಥ ಎಲ್ಲ ಸ್ಥಳಗಳಿಗೂ ಸಹ ನಾವು ಹೋಗಿ ಬಂದು ಅಲ್ಲಿ ಸ್ವತಃ ಸ್ಥಳೀಯ ಇತಿಹಾಸ ತಜ್ಞರೊಂದಿಗೆ ಚರ್ಚೆ ಮಾಡಿ ನಾವು ಲಭ್ಯ ಮಾಹಿತಿಗಳನ್ನು ಸಂಗ್ರಹಿಸಿ ಸುಮಾರು ಐದು ವರ್ಷಗಳ ಕಾಲ ಸಂಶೋಧನೆ ಕಾರ್ಯ ಮಾಡಿದೆ. ನಾನು ಐದು ವರ್ಷಗಳ ಕಾರ್ಯ ಸಂಶೋಧನೆ ಮಾಡಿದ ನಂತರ ಕರುನಾಡ ಹುಲಿ ದೊಂಡಿಯ ಅನ್ನೋ ಒಂದು ಪುಸ್ತಕವನ್ನ ರಾಷ್ಟ್ರೋತ್ಥಾನ ಸಾಹಿತ್ಯದಿಂದ ಪ್ರಕಟ ಆಗಿದೆ. ಅದು ಈಗಾಗಲೇ ಮೂರು ಪ್ರಕಟಣೆಗಳನ್ನ ಅದು ಕಂಡಿದೆ.
ಹಾಗೆ ದೊಂಡಿಯನ ಹೆಸರು ಜ ಜನಗಳಿಗೆ ಒಂದು ತಲುಪುವಂತ ಕಾರ್ಯ ಇಲ್ಲಾಗಿದೆ. ಅಂದ್ರೆ ಆ ದೊಂಡಿಯ ಹೇಗಿದೆ ಅಂತ ಹೇಳಿದ್ರೆ, ಅವನು ಹೇಳ್ತಾನೆ, ಥಾಮಸ್ ಮುನ್ರೋ ಅಂತೇಳಿ ಆಗಿನ ಕಾಲದಲ್ಲಿ ಗವರ್ನರ್ ಜನರಲ್ ಆಗಿದ್ದಂಥ ವ್ಯಕ್ತಿ, ಅವನು ಹೇಳ್ತಾನೆ, ದೊಂಡಿಯವಾಗಿನ ಹಾಗೆ ಬಿಟ್ಟಿದ್ದಿದ್ರೆ ಅವನಿಗೆ ಒಂದು ಸ್ವತಂತ್ರ ಅರಸನಾಗ್ತಾ ಇದ್ದ. ಆಗ ಆ ಟೈಮಲ್ಲಿ ಆಗಿದ್ರೆ ಅವನ ಮಣಿಸ್ಲಿಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇರಲಿಲ್ಲ ಅಂತೇಳಿ. ಆರ್ಥರ್ ವೆಲೆಸ್ಲಿ ಅವನ ದೊಂಡಿಯನ್ನು ಮಣಿಸ್ಲಿಕ್ಕೋಸ್ಕರ ಒಂದು ವಿಶೇಷ ಸೈನ್ಯ ಪಡೆಯನ್ನು ಬ್ರಿಟಿಷರು ನಿಯೋಜಿಸಿದರು. ಅವನಿಗೆ ಸತತ ಸತತವಾಗಿ ಒಂದು ವರ್ಷಗಳ ಕಾಲ ಸತಾಯಿಸಬೇಕು. ಅವನು ಹೇಳ್ತಿದ್ದ, ನಿಜವಾದ ಯುದ್ಧ ತಂತ್ರಗಳನ್ನ ನಾನು ಅವನಿಂದ ಕಲಿತೆ ಅಂತೇಳಿ. ಅವನ ಬಗ್ಗೆ ಮಾತಾಡಲಿಕ್ಕೆ ಬಹಳಷ್ಟು ಇದ್ರೂ ಸಹ ಸಮಯದ ಅವಕಾಶ ಮತ್ತೆ ಅಭಾವ ಅಭಾವ ಇರೋದ್ರಿಂದ ಮತ್ತು ಮುಂದಿನ ಕಾರ್ಯಕ್ರಮಕ್ಕೂ ವ್ಯವಸ್ಥೆ ಮಾಡಿಕೊಳ್ಳೋ ದೃಷ್ಟಿಯಿಂದ ಹೆಚ್ಚು ಬಗ್ಗೆ ಮಾತಾಡೋದಿಲ್ಲ. ಇಷ್ಟು ಮಾತ್ರ ಹೇಳ್ತೀನಿ ನಾನು. ಅವನೊಬ್ಬ ಅಗ್ರಗಣ್ಯ ಹೋರಾಟಗಾರ. ಶ್ರೀರಂಗಪಟ್ಟಣದಲ್ಲಿ ಟಿಪ್ಪುವಿನಿಂದ ಬಲವಂತದ ಮತಾಂತರಕ್ಕೆ ಒಳಗಾಗಿ ಅದನ್ನು ಧಿಕ್ಕಾರ ಮಾಡಿದ ಕಾರಣಕ್ಕೋಸ್ಕರ ಶ್ರೀರಂಗಪಟ್ಟಣ ನೆಲಮಾಳಿಗೆ ಸೆರೆಮನೆಯಲ್ಲಿ ಐದು ವರ್ಷ ಜೈಲಲ್ಲಿದ್ದ ಅವನು. ಐದು ವರ್ಷ ಜೈಲಿನಲ್ಲಿದ್ದವನು ಟಿಪ್ಪು ಬ್ರಿಟಿಷರಿಂದ ಸೋತು ಹತನಾದ ಸಂದರ್ಭದಲ್ಲಿ ಸೆರೆಮನೆಯನ್ನು ತಪ್ಪಿಸಿಕೊಂಡು ಹೊರಗೆ ಬಂದು ತನ್ನದೇ ಆದಂಥ ಸೈನ್ಯ ಕಟ್ಟಿ ಒಂದೂವರೆ ವರ್ಷಗಳ ಕಾಲ ಬ್ರಿಟಿಷ್ ವಿರುದ್ಧ ಬಂಡಾಯ ಸಾರಿದಂತ ಒಬ್ಬ ವ್ಯಕ್ತಿ ಅವನು ದೊಂಡಿಯ. ಅವನ ಹಿಂದೆ ರಾಜ್ಯದ ಹಲವಾರು ಭಾಗಗಳಲ್ಲಿ ಸುಮಾರು ತೊಂಬತ್ತು ಸಾವಿರ ಜನ ಸೈನಿಕರು ಅವನ ಜೊತೆಗಿದ್ದರು. ಅವನ ಬಗ್ಗೆ ಬ್ರಿಟಿಷ್ ಇತಿಹಾಸದಲ್ಲಿ ಸಾಕಷ್ಟು ದಾಖಲೆಗಳಿವೆ. ಮರಾಠ ಇತಿಹಾಸಕಾರರು ಬರೆದಿದ್ದಾರೆ, ಹಾಗೆ ಮುಸ್ಲಿಂ ಇತಿಹಾಸಕಾರರು ಬರೆದಿದ್ದಾರೆ. ಸಹಜವಾಗಿ ಅವರು ಅವರ ವಿರುದ್ಧ ಹೋರಾಟ ಮಾಡಿದಂಥ ವ್ಯಕ್ತಿ, ಸಹಜವಾಗಿ ಪೂರ್ವಗ್ರಹ ಪೀಡಿತ ಬರಹಗಳು ಅವ್ರನ್ನ ಕಾಣ್ತವೆ. ಅಷ್ಟಾದರೂ ಸಹ ಅವರದೇ ಬರಹಗಳಲ್ಲಿ ಒಬ್ಬ ದೊಂಡಿಯವರ ಬಗ್ಗೆ, ಅವರ ಪರಾಕ್ರಮದ ಬಗ್ಗೆ, ಶೌರ್ಯದ ಬಗ್ಗೆ ಪ್ರಶ್ನೆ ಮಾಡದಂಥ ದಾಖಲೆಗಳು ನಮಗೆ ಲಭ್ಯ ಇದೆ. ಆದರೆ ನಮ್ಮ ಕನ್ನಡದ ಇತಿಹಾಸಕಾರರು ಅದ್ರ ಬಗ್ಗೆ, ದೊಂಡಿಯನ ಬಗ್ಗೆ ಪ್ರಸ್ತಾಪ ಮಾಡೋದಿಲ್ಲ. ನಮ್ಮ ನೂತನ ರಾಷ್ಟ್ರೀಯ ಶಿಕ್ಷಣ ನೀತಿ ಜಾರಿಗೆ ಬಂದಂಥ ಸಂದರ್ಭದಲ್ಲಿ ಆ ಪಠ್ಯಪುಸ್ತಕಗಳನ್ನು ಈಗ ಸರ್ಕಾರ ತೆಗೆದುಹಾಕಿದೆ ಮತ್ತು ಮತ್ತೆ ಹಳೆಯ ಶಿಕ್ಷಣ ಪದ್ಧತಿಯನ್ನೇ ಮಾಡಿದೆ. ಆ ಹೊಸ ಪದ್ಧತಿಯಲ್ಲಿ ದೊಂಡ್ಯಾವಗನ ಬಗ್ಗೆ ಒಂದು ಪಾಠ ಸೇರಿತ್ತು. ಅದು ಕಲಿಯುವಂತ ಅವಕಾಶ, ದೊಂಡಿಯನ ಹೆಸರು ಯಾರು ಕೇಳಬಾರದು. ಹಾಗಾಗಿ ಆ ಒಂದು ಆ ಒಂದು ರೋಹಿತ್ ಚಕ್ರತೀರ್ಥವರ ಅಧ್ಯಕ್ಷತೆ ನಡೆದಂತಹ ಒಂದು ಪಠ್ಯಪುಸ್ತಕ ಪೂರ್ತಿ ತೆಗೆದಾಕಿ ಮತ್ತೆ ಬರಗೂರು ರಾಮಚಂದ್ರಪ್ಪ ಅವರು ಅವರ ಅವರದೇ ಅವರ ಅವರ ಒಂದು ಮೂಗಿನ ನೇರದ ಇತಿಹಾಸಗಳನ್ನ, ತಿರುಚಿದ ಇತಿಹಾಸಗಳನ್ನ, ಪೂರ್ಣ ಇತಿಹಾಸಗಳನ್ನ, ಬದಲಾದ ಇತಿಹಾಸಗಳನ್ನ, ಬದಲಾಯಿಸಿದ ಇತಿಹಾಸಗಳನ್ನ, ಸುಳ್ಳು ಇತಿಹಾಸಗಳನ್ನ ಕಲಿಸಿಕೊಡುವಂತ ವಿಚಾರಗಳನ್ನ ಮಾಡ್ತಾ ಇದ್ದೇವೆ. ನಮ್ಮ ಆಡಳಿತಗಾರರ ಲೋಪ, ಶಿಕ್ಷಣ ಲೋಪ, ನಮ್ಮ ಅಭಿಮಾನ ಶೂನ್ಯತೆ ಕಾರಣದಿಂದ ದೊಂಡ್ಯವಾಗಿರುವಂತಹ ಅನೇಕ ವೀರರನ್ನು ನಾವು ಮರಿತಾ ಇದ್ದೇವೆ. ಒಂದು ಮಾತು ಹೇಳಲೇಬೇಕು, ದೊಂಡ್ಯಾವಾಗಿನ ನೇತೃತ್ವದಲ್ಲಿ ಬ್ರಿಟಿಷರ ವಿರುದ್ಧ ಬಲಿದಾನ ನಡೆದಂತಹ ಸೈನಿಕರ ಸಂಖ್ಯೆ ಸುಮಾರು ಇಪ್ಪತ್ತು ಸಾವಿರ. ಸುಮಾರು ಐದಾರು ಸಂದರ್ಭಗಳಲ್ಲಿ ಬೇರೆ ಬೇರೆ ನಡೆದಂತಹ ಇದು ಅವಕಾಶಗಳಲ್ಲಿ ಇಪ್ಪ ಸುಮಾರು ಇಪ್ಪತ್ತು ಸಾವಿರ ಜನ ಬಲಿದಾನ ಮಾಡಿದ್ದಾರೆ.
ಧೊಂಡ್ಯವಾಗನ ಪರವಾಗಿ ಕೆಲಸ ಮಾಡ್ತಿದ್ರು ಅಂತೇಳಿ ಬ್ರಿಟಿಷರಿಂದ ಬಂಧಿಸಲ್ಪಟ್ಟು ಗಲ್ಲಿಗೇರಿಸಿದಂತ ಬಗ್ಗೆ ನೂರಾರು ಜನ ಇದ್ದಾರೆ. ಹೀಗೆ ಒಬ್ಬ ನಾಯಕನ ವಿರುದ್ಧ, ನಾಯಕನ ಜೊತೆಗೆ ನಿಂತಂತ ಇಪ್ಪತ್ತು ಸಾವಿರ ಅಜ್ಞಾತ ಬಲಿದಾನ ವೀರರು ಇದ್ದಾರೆ. ಅವರ ನಾಯಕನಾಗಿ ಧೊಂಡೆ ಇದ್ದಾನೆ, ಅವ್ರ ಹೆಸರು ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅದಕ್ಕಿಂತ ಅಭಿಮಾನ ಶೂನ್ಯತೆಯ ವಿಷಯ ಯಾವೂ ಇಲ್ಲ. ದಯಮಾಡಿ ಆದ್ರೆ ನಾನು ಇಲ್ಲಿರೋರು ಕೇಳ್ಕೊಡ್ತೀನಿ, ಒಂದು ಸ್ನೇಹಿತರು ಕೇಳ್ಕೊಡ್ತೀನಿ, ಧೊಂಡೆವಾಗನ ಬಗ್ಗೆ ಒಂದು ಅಧ್ಯಯನ ನಡೆಯುವಂತ ಅಗತ್ಯ ಇದೆ. ಆ ಧೊಂಡ್ಯ ಧೊಂಡೆಯವರ ಬಗ್ಗೆ ಸಾಕಷ್ಟು ಮಾಹಿತಿಗಳು ಇದೆ. ಧೊಂಡೆ ಕರ್ನಾಟಕದಲ್ಲಿ ಧೊಂಡಿಯನ ಪುಸ್ತಕವನ್ನ ರಾಷ್ಟ್ರೋತ್ಥಾನ ಸಾಹಿತ್ಯ ನೀವು ಖರೀದಿ ಮಾಡಿ ಓದಿ, ನಿಮ್ಮ ಸ್ನೇಹಿತರುಗಳು ಓದಕ್ಕೆ ತಿಳಿಸಿ, ಆ ಮಾಹಿತಿಯನ್ನು ತಿಳಿಸಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಟ್ಟು, ನನಗೆ ಈ ಸಂದರ್ಭದಲ್ಲಿ ಅವಕಾಶ, ಒಂದು ಸನ್ಮಾನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ Vishweshwar Gayatri ಮತ್ತು ಅವರ ಸಂಗಡಿಗರಿಗೆ ಧನ್ಯವಾದಗಳು ಹೇಳಿ ಮುಂದಿನ ಕಾರ್ಯಕ್ರಮ ನಿರ್ಮಾಣ ದೃಷ್ಟಿ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ, ಇಲ್ಲಿಗೆ ಮುಗಿಸ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು, ಕೃತಜ್ಞತೆಗಳು. ನಮಸ್ಕಾರ.
ಶ್ರೀಮತಿ ಕುಕ್ಕುರ ಅನ್ನಪೂರ್ಣರವರಿಗೆ ವಂದನೆಗಳನ್ನು ಸಮರ್ಪಿಸುತ್ತೇನೆ. ಬೀಚಿ ಅವರ ಹಾಸ್ಯ ಪ್ರಸಂಗಗಳನ್ನು ಪ್ರಸ್ತುತಪಡಿಸಿದ ಶ್ರೀ ವಿ ರಂಗನಾಥ್ ರಾವ್ ಅವರಿಗೆ ವಂದನೆಗಳನ್ನು ಅರ್ಪಿಸುತ್ತೇನೆ. ಅದ್ವೈತ ಪರಂಪರೆ ಕುರಿತು ಮಾತನಾಡಿದ ಶ್ರೀ ಬಿ ಎಲ್ ರಾವ್ ಅವರಿಗೆ ನನ್ನ ವಂದನೆಗಳನ್ನು ಸಮರ್ಪಿಸುತ್ತೇನೆ. ವಿಲ್ ಅನ್ನ ಹೇಗೆ ಬರೆಯಬೇಕೆಂದು ತಿಳಿಸಿಕೊಟ್ಟಂತಹ ಕರ್ನಾಟಕ ಉಚ್ಚ ನ್ಯಾಯಾಲಯದ ವಕೀಲರಾದ ಶ್ರೀ ಕೆ ಎನ್ ಉದಯಶಂಕರ್ ಅವರಿಗೆ ನನ್ನ ವಂದನೆಗಳನ್ನ ಹಾಗೂ ಸಂಘದ ಪರವಾಗಿ ವಂದನೆಗಳನ್ನು ಸಮರ್ಪಿಸುತ್ತೇನೆ. ಪ್ರಸಿದ್ಧ ಕವಯಿತ್ರಿ ಶ್ರೀಮತಿ ಕನ್ನಿಕಾ ಹೆಗಡೆಯವರ ಬದುಕು ಬರಹಗಳ ಕುರಿತು ಸ್ವಾರಸ್ಯಪೂರ್ವವಾಗಿ ಮಾತನಾಡಿದ ನಿವೃತ್ತ ಪ್ರಾಚಾರ್ಯರಾದ ಸಾಹಿತಿ ಬಿಜಿ ಹೆಗಡೆರವರಿಗೆ ಸಂಘದ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಇಂದಿನ ಮುಖ್ಯ ಆಕರ್ಷಣೆ ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ಜೈಲ ವಾಸವನ್ನು ಅನುಭವಿಸಿ ಅದೇ ಜೈಲಿನ ಸೂಪರಿಂಟೆಂಡೆಂಟ್ ಆಗಿ ನಂತರ ತಹಶೀಲ್ದಾರ್ ಆಗಿ ಕಾರ್ಯನಿರ್ವೃತ್ತರ ನಿವೃತ್ತಿಯಾದಂತಹ ಸಾಹಿತಿ, ಚಿಂತಕ, ಪ್ರಕಾಶಕ ಕ ವೆಂ ನಾಗರಾಜ್ ರವರಿಗೆ ಎಲ್ಲರ ಪೂರ್ವಕವಾಗಿ ವಂದನೆಗಳನ್ನ ಸಮರ್ಪಿಸುತ್ತೇನೆ. ಇದು ನಮಗೆ ಹೆಮ್ಮೆಯ ಸಂಗತಿ. ನನ್ನ ವಿನಂತಿಯನ್ನ ಮನ್ನಿಸಿ ಹಾಗೂ ಸಂಘದ ವಿನಂತಿಯನ್ನ ಮನ್ನಿಸಿ ಸನ್ಮಾನ ಸ್ವೀಕರಿಸಿದ ಎಲ್ಲರಿಗೂ, ಸನ್ಮಾನಿಸಿದ ಆಶಯ ನೀಡಿದ ನುಡಿಯ ಆಶಯ ನುಡಿ ನೀಡಿದ ವಿಜಯವಾಣಿ ಡೆಪ್ಯೂಟಿ ಎಡಿಟರ್ ಇಳೆಗುಂಡಿ ಶ್ರೀ ನಾಗರಾಜ್ ರವರಿಗೆ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಮರ್ಪಿಸುತ್ತೇನೆ. ಸುಂದರವಾಗಿ ಜಾನಪದ ಗೀತೆಗಳನ್ನು ಪ್ರಸ್ತುತಪಡಿಸುತ್ತಿರುವ ಶ್ರೀಮತಿ ಡಾಕ್ಟರ್ ಅಂಬುಜಾಕ್ಷಿ ವೀರೇಶ್ ರವರು, ಶ್ರೀ ರೇಣುಕಾ ಪ್ರಸನ್ನ ರವರು, ಶ್ರೀ ಎಂ ಶಿವಸ್ವಾಮಿ ಅವರು ಹಾಗೂ ಹಾರ್ಮೋನಿಯಂ ಸಹಕಲಾವಿದರಾದಂತಹ ಜಯರಾಮ್ ರವರು ಹಾಗೂ ತಬಲಾ ಸಾಥ ನೀಡಿದಂತಹ ಕೃಷ್ಣಪ್ಪರವರಿಗೆ ಸಂಘದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ವಂದನೆಗಳನ್ನು ಸಮರ್ಪಿಸುತ್ತಾ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಈ ಕಾರ್ಯಕ್ರಮವನ್ನ ಚೆನ್ನಾಗಿ ನಡೆಸಿಕೊಟ್ಟಂತಹ ಶ್ರೀ Vishweshwar Gayatri ಸರ್ ಅವರಿಗೂ ಹಾಗೂ ಸಂಘದ ಪರವಾಗಿ ಎಲ್ಲರನ್ನು ವಂದಿಸುತ್ತಾ ವಂದನಾರ್ಪಣೆ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಚೆಲ್ಲಿದರು ಮಲ್ಲಿಗೆ.
ಅದಾವು ಕೊಡಿ.
ಈಗ ಸಮೂಹ ಗಾಯನ ಚೆಲ್ಲಿದರು ಮಲ್ಲಿಗೆಯ.